ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿಕಲಾ ಕಲಾವಿದೆ. ಅಮ್ಮನ ಮಡಿಲು ಟ್ರಸ್ಟ್ ಒಂದು ಆಶ್ರಮದಿಂದ ನಾನೊಂದು ಪುಟ್ಟ ಕಲಾವಿದೆ. ನಾನು ಒಂದು ವಿಡಿಯೋ ಮಾಡೋಕ್ಕೆ ಮನಸ್ಫೂರ್ತಿಯಾಗಿ ಮಾಡೋದಕ್ಕೆ ನನಗೆ ತುಂಬ ಇಷ್ಟ ಆಯಿತು, ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ವಿಷಯ ಹರೀಶ್ ರಾಯ್ ನಮ್ಮ ಕಲಾವಿದರು ಇತ್ತೀಚೆಗೆ ಹುಷಾರು ತಪ್ಪಿದ್ದಾರೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅವರಿಗೆ ಆರೋಗ್ಯದ ಸಮಸ್ಯೆ ಇದೆ. ಅವ್ರನ್ನ ನೋಡೋದಕ್ಕೆ ಅಂತ ನಾವು ಅವರ ಕುಟುಂಬಕ್ಕೆ ಹೋದ್ವಿ. ಆವಾಗ ಅವರು ಹಾಸ್ಪಿಟಲ್ಗೆ ಹೋಗಿದ್ರು. ಆ ಸಮಯದಲ್ಲಿ ನಮಗೆ ದ್ರುವ ಸರ್ಜಾ ಸರ್ ಒಂದು ಚೆಕ್ಕನ್ನು ಕಳಿಸ್ಕೊಟ್ಟಿರ್ತಾರೆ ಅವ್ರ ಮನೆಗೆ. ಒಂದು ಚೆಕ್ಕನ್ನು ಅವ್ರ ಮನೆಗೆ ಕಳಿಸ್ಕೊಟ್ಟಿರ್ತಾರೆ. ನೆನ್ನೆ ಖುದ್ದಾಗಿ ಅವರೇ ಫೋನಲ್ಲಿ ಮಾತಾಡಿ ಇವತ್ತು ಒಂದು ಚೆಕ್ಕನ್ನು ಕಳಿಸ್ಕೊಟ್ಟಿರ್ತಾರೆ. ಅದು ಚಿಕ್ಕ ಅಮೌಂಟ್ ಅಲ್ಲ, ದೊಡ್ಡ ಅಮೌಂಟ್. ಇವತ್ತು ಹನ್ನೊಂದು ಲಕ್ಷ ರೂಪಾಯಿ ಚೆಕ್ಕನ್ನು ಕಳಿಸ್ಕೊಟ್ಟಿರ್ತಾರೆ ನಮ್ಮ ದ್ರುವ ಸರ್ಜಾ ಸರ್. ನೋಡಿ, ನನಗೂ ಒಂದು ನಿಮಿಷ ಶಾಕ್ ಆಯಿತು, ಖುಷಿ ಆಯಿತು, ಹೆಮ್ಮೆ ಅನ್ನಿಸ್ತು. ನಮ್ಮ ಕಲಾವಿದರು, ಅವ್ರ ಜೊತೆ ನಾನು ಕೂಡ ಕೆಲಸ ಮಾಡಿದ್ದೀನಿ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆ ಅಂತಂದರೆ ತಂದೆ ತಾಯಿ ಸತ್ರೇನೆ ಒಂದು ಕರ್ಪೂರ ಹಚ್ಚಕ್ಕೆ ಬರ್ದೇ ಇರುವಂಥ ಪ್ರಪಂಚ ಇದು. ಅಣ್ಣ ಸತ್ರೆ ತಮ್ಮ ಬರಲ್ಲ, ತಮ್ಮ ಸತ್ರೆ ಅಣ್ಣ ಹೋಗಲ್ಲ, ಅಂತಹ ಪ್ರಪಂಚ ಇದು. ಯಾಕೆಂದರೆ ನನ್ನ ಆಶ್ರಮದಲ್ಲೇ ನಾನು ದಿನ ಬೆಳಗಾದ್ರೆ ದಿನ ಬೆಳಗಾದ್ರೆ ನಾನು ಇದನ್ನ ನೋಡ್ತಾ ಇರ್ತೀನಿ. ಅವ್ರ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತು ನನಗೆ, ಖುಷಿ ಆಯಿತು. ಯಾಕೆಂದರೆ ಒಂದು ಜೀವನ ಉಳಿಸೋದಕ್ಕೆ, ಒಂದು ಜೀವನ ಕಾಪಾಡೋದಕ್ಕೆ ನಮ್ಮ ಕಲಾವಿದರು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಅವರು ಹನ್ನೊಂದು ಲಕ್ಷ ಚೆಕ್ಕನ್ನು ಕೊಟ್ಟು ಕಳಿಸಿದ್ದಾರೆ. ಅವ್ರ ಅಪ್ಪ ಅಮ್ಮ ಮಾಡಿದ್ದು ಇವತ್ತು ಅವ್ರಿಗೆ ಕಾಪಾಡ್ತಾ ಇದೆ. ದ್ರುವ ಸರ್ಜಾ ಸರ್ ಮಾಡ್ತಾ ಇರೋದು ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳನ್ನ ಮುಂದಿನ ದಿನಗಳಲ್ಲಿ ಕಾಪಾಡುತ್ತೆ ಅಂತ ನಾನು ಒಂದು ಹೆಣ್ಣಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಖುಷಿ ಆಯಿತು. ಇತ್ತೀಚೆಗೆ ಎಷ್ಟೇ ಎಲ್ಲೇ ಏನೇ ಕಷ್ಟ ಆದರೂ ಅವರು ಪ್ರತಿಯೊಂದು ಜಾಗಕ್ಕೆ ಅವರು ಹೋಗಿರ್ತಾರೆ, ಅವರು ಕೈಯಲ್ಲಾಗಿದ್ದು ಸಹಾಯ ಮಾಡ್ತಿರ್ತಾರೆ. ಬಟ್ ಈ ಕೈಯಲ್ಲಿ ಗೊತ್ತು ಕೊಟ್ಟಿದ್ದು ಈ ಕೈಯಲ್ಲಿ ಗೊತ್ತಾಗಬಾರ್ದು ಅನ್ನೋದೇ ಅವರ ಮನಸ್ಸಿನಲ್ಲಿರೋ ಮಾತು. ಆದರೂ ನನಗೆ ಗೊತ್ತಾಯಿತು, ನಾನು ಹೇಳ್ಕೋಬೇಕು ಅನ್ನಿಸ್ತು, ಹೆಮ್ಮೆಯಿಂದ ಹೇಳ್ಕೊತೀನಿ. ನಮ್ಮ ಕಲಾವಿದರು ನಮ್ಮ ದ್ರುವ ಸರ್ಜಾ ಸರ್ ಹನ್ನೊಂದು ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದಾರೆ ಅವ್ರ ಕುಟುಂಬಕ್ಕೆ. ಯಾಕೆಂದರೆ ಅವ್ರ ಮನೆಯಲ್ಲಿ ಇವತ್ತು ಪರಿಸ್ಥಿತಿ ಯಾವ ಥರ ಆಗಿದೆ ಅಂದರೆ, ಅವ್ರ ಹೆಂಡತಿ ಅವ್ರ ಗಂಡನ್ನ ಕಾಪಾಡ್ಕೊಳ್ಳೋದಕ್ಕೆ ಒದ್ದಾಡ್ತಿದ್ದಾರೆ. ನನ್ನ ಗಂಡ ಉಳಿಬೇಕು, ಯಾಕಂದರೆ ಒಂದು ಹೆಣ್ಣಿಗೆ ಗಂಡ ಅವಶ್ಯಕತೆ ಇರುತ್ತೆ. ಅವನಿಲ್ಲ ಅಂದರೆ ಅವಳಿಗೆ ನಾಯಿ ಬದುಕು. ಒಂದು ನಾಯಿನ ಕರೆದ ಅನ್ನ ಹಾಕ್ತಾರೆ ಹೊತ್ತು ಅವಳು ಕರೆದು ಹಾಕೋದು ಕಷ್ಟ ಆಗುತ್ತೆ. ಅಂಥ ಪರಿಸ್ಥಿತಿ ದಿನಗಳಿದು. ಮಕ್ಕಳು ಅಷ್ಟೇ ತಂದೆನ ಉಳಿಸ್ಕೊಳ್ಳೋಕೆ ಒದ್ದಾಡ್ತಾ ಇದ್ದಾರೆ. ಅಂಥ ಸಮಯದಲ್ಲಿ ಈ ಹನ್ನೊಂದು ಲಕ್ಷ ಏನಿದೆ ಅವರಿಗೆ ಒಂದು ಬಲಗೈ ಬಂದಂಗೆ. ಹಾಗೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಕೈಯಲ್ಲಾಗಿದ್ದ ಸೇವೆ ಮಾಡಿ, ಸಹಾಯ ಮಾಡಿ. ಯಾಕೆಂದರೆ ಅವ್ರು ನಮ್ಮ ಕುಟುಂಬದವರೇ, ನಮ್ಮ ಕುಟುಂಬದ ಹೆಣ್ಮಗಳು. ಎಲ್ಲೋ ಒಂದು ಅರಿಶಿನ ಕುಂಕುಮ ಚೆನ್ನಾಗಿರಲಿ ಅನ್ನೋದೇ ನಮ್ಮ ಆಸೆ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಯಾಕೆಂದರೆ ಇವತ್ತಿನ ಪರಿಸ್ಥಿತಿ ಆ ಥರ ಇದೆ. ನಮ್ಮ ದ್ರುವ ಸರ್ಜಾ ಸರ್ಗೆ, ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ.